ನಮಸ್ಕಾರ ಮಾತೆರೆಗಲ S G S creation Kervashe YouTube ಚಾನಲ್ದ ಮಾತ ವೀಕ್ಷಕರಿಗೆ ಇನ್ನಿತ ವಿಡಿಯೋಗೂ ಸ್ವಾಗತ. ಏರ್ಪುರ ಸುರೂಕಾದ ಎಂಕಲ್ನ ಯೂಟ್ಯೂಬ್ ಚಾನಲ್ ವಿಡಿಯೋ ತೂವೊಂದುಲ್ಲರ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಲ್ಪ್ಲೆ ಬಂದುಲೆ. ಇನಿ ಎಂಕುಲು ಎಂಕಲ್ನ ಯೂಟ್ಯೂಬ್ ಚಾನಲ್ ಮುಖೇನ ನಿಕ್ಲೆಗ್ ಪರಿಚಯ ಮಲ್ತೊಂದಿಪ್ಪುನಂಚಿನ ಒಂಜಿ ವ್ಯಕ್ತಿ ಎಂಕಲ್ನ ಕೆರುವಾಶೆ ಗ್ರಾಮದ ಒಂಜಿ ಹಿರಿಯ ವ್ಯಕ್ತಿ ಶ್ರೀಯುತ ಸುರೇಂದ್ರ ಶೆಣೈ. ಶ್ರೀಯುತೇರು ಯಕ್ಷಗಾನ ಕ್ಷೇತ್ರೋಡು ಹಿರಿಯ ಭಾಗವತೆರಾದ ಅಪ್ಪೆ ಕಲಾಮಾತಿನ ಸೇವೆನ ಮಂದಿರು. ಅಂಚೆನೆ ಪ್ರಸ್ತುತ ಕೆರುವಾಶೆದ ಊರುಡು ಒಂಜಿ ಎಲ್ಲಿಯ ಹೋಟೆಲ್ ಉದ್ಯಮನ ಮಲ್ತೊಂದುಲ್ಲೇರು. ಇತ್ತೆ ನಮ್ಮ ಸುರುಕಾದ್ ಅರೆನ ಹೋಟೆಲ್ಗೆ ಪೋದು ಅರೆಡ ಆರ್ನ ಯಕ್ಷಗಾನದ ಜರ್ನಿದ ಬಗ್ಗೆ ಪಾತಿರೊಂದು ಬರ್ಕ ಬಲ್ ಬಂದುಲೆ. ಎಂಕುಲಿತ್ತೆ ಎಂಕಲ ಊರ್ದ ಹಿರಿಯ ವ್ಯಕ್ತಿ ಶ್ರೀಯುತ ಸುರೇಂದ್ರ ಶೆಣೈ ಮೇರ್ನ ಹೋಟೆಲ್ಗೆ ಬೈದ ಆರ್ಲಾ ನಮ್ಮೊಟ್ಟು ಗುಲ್ಲೇರು. ನಮಸ್ತೆ ಸರ್, ಎಂಚೊಲ್ಲಾರು?
ನಮಸ್ತೆ, ಆರಾಮ.
ಆರಾಮುಲ್ಲಾರು. ಸುರುಕಾದ್ ಇರ್ನ ಬಾಲ್ಯ ಜೀವನ ಅಂಚೆ ಅಂಚೆನೆ ಫ್ಯಾಮಿಲಿದ ಬಗ್ಗೆ ಎಂಕ್ಲೆಗ್ ಒಂಚೂರು ತೆರಿಪಾಲೆ.
ಎಂಕ್ಲು ನಮ್ಮರಿಗೆ ಏಳು ಜೋಕುಲು ಜೋಕುಲು ಐಟ್ ನಾಲ್ಕು ಪೊಣ್ಣುಲು ಮೂರು ಜಾಣ
ಏಳು ಜನ ಜೋಕು, ನಾಲು ಪೊಣ್ಣುಲು ಮುಜಿ ಆಣು
ಆಣುಲು. ಇತ್ತೆ ಒರಿ ಮೆಗ್ಗಿ ಬೊಕ್ಕ ಪಲ್ದಿ ಒಂಜಿ ಆಣು ಮೂರು ಜನ ಉಲ್ಲ ಬೊಕ್ಕ ಪೋಯೆರ್ ಅಂತೂ ಇತ್ತೆ ಮೂರು ಜನ ಉಲ್ಲ ಎಂಕು.
ಅಂಚ ಅಂದ್
ಕಡೆಕ್ ಎಂಕ್ ಒಂಜೇ ಮಗಳು, ಒರ್ತಿ ಮಗಳು ಮಾತ್ರ.
ಒರ್ತಿ ಮಗಲು. ಹಾ, ಆರು ಒಲ್ಲೇರಿ.
ಆಳಿತ್ತೆ ಮ್ಯಾರೇಜ್ ಆತಂದ್ರೆ ಕರ್ನಾಟಕ ಬ್ಯಾಂಕ್ ಕ್ಲಾರ್ಕ್ ಆದವು.
ಕರ್ನಾಟಕ ಬ್ಯಾಂಕ್ ಕ್ಲರ್ಕ್ ಆದ ವರ್ಕ್.
ಪಂಡ ಹೋಟ್ಲು ಇನಿ ಪೂರ ಇತ್ತುಂಡು ಅವು ಬೊಡ್ಚಿ ಕೈದ ಅಂದ್ರೆ ಆಯ್ ಬೊಕ್ಕ
ಓಲಿತ್ತ ನೀರ್ನ ಹೋಟ್ಲ್ ಫಸ್ಟ್ಗೆ?
ಅಂಚು ಪೂರ ಇತ್ತುಂಡು ಕೆರವಾಶೆಡೆ.
ಹಾ, ಕೆರುವಾಶೆ. ಹಾ ಹಾ
ಕಡೆ ಬಾಡಿಗೆ ಇಡಿಗೆ ಅಂದ್ ಇತ್ತೆ ವರ್ಕೌಟ್ ಆಪುಜಿ ವರ್ಕೌಟ್ ಆಪುಜಿ ಪಂಡ ಅಂತೂ ಬೊಡ್ಚಂದು ಬುಡ್ನಿ ಇತ್ತೇನೆ ಸ್ವಂತ ಮಲ್ಕೊಂಡು ಇಟ್ಟೇನೆ ಮಲ್ತನೆ ಇತ್ತೆ
ಹಾ ಹಾ ಅಂಚ ಇಲ್ಲದ ಕೈತಲೆ ಒಂಜಿ ಹೋಟೆಲ್ ಉದ್ಯಮನ ಮಲ್ತೊಂದು.
ಐತಾರೆ. ಅಣ್ಣ ಈ ಆರೋಗ್ಯ ಒಂದಿಟ್ಟು ಕಾರ್ ಬೇನೆ ಬರ್ತಂಡು ಬತ್ತಂಡು ಇತ್ತೆ ಸರ್ವ್ ಮಲ್ಪರ ಆಪುಜಿ ಅಂಚ ಹೋಟ್ಲ್ ಕ್ಲೋಸೇ ಮಾಡ್ತಾನೆ.
ಅತೆ ಅತೆ ಅತೆ
ಇತ್ತೆ ಒಂತೆ ಸಂ ಅಂಗಡಿ ಸಾಮಾನು ಪಾಡ್ದಾನೆ ಏರ್ಲ ಬತ್ತಂಡ ವರ್ಕ್ ಮಾಡುದಲ್ಲ ಇಂಟ್ರೆಸ್ಟ್ ಬೋರ್ಡ್ ಮಂಡದತ್ತು.
ಅತೆ ಅಂದ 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 ಅಂದ್ ದುಂಬುಡ್ ದಿಂಚಿ ಮಲ್ತೊಂದು ಬೈದಾರೆ ಅಂಚ ಒಂಜಿ ಇತ್ತಲ್ಲ.
ಮನೆ ಪಂದೆ ಕುಲ್ಲ ಕೊಂಜಿ ಮನೆ ಪಂದೆ ಕುಲ್ಲು ಕೊಂಜಿ ಈ ಬೇಜಾರು ಕೊಂಚ ವ್ಯವಹಾರ ಇಪ್ಪಡ ಅಂದ ಆತೆ ಏರಣ ಬರಂತ ಪೋನ್ ಇಪ್ಪೇರು ಆ ದೃಷ್ಟಿಡ್
ಅತೆ ಅಂದ ಅತೆ ಅಂಚ. ಆ ಬೊಕ್ಕ ಈರ್ ಎಂಕಲ್ನ ಊರುಗು ಅತ್ತಂಡ ಸುತ್ತ ನಾಲೂರುಗು ಒಂಜಿ ಯಕ್ಷಗಾನದ ಭಾಗವತೆರಾದ ಪರಿಚಯ ಇಪ್ಪುನಾರು.
ಅಂದ್ರೆ
ಈರ್ನ ಒಂಜಿ ಯಕ್ಷಗಾನದ ಜರ್ನಿ ಏಪ ಸ್ಟಾರ್ಟ್ ಆಯ್ತು, ಏತ್ ವರ್ಷೋಡು?
ಸಾಧಾರಣ ಸಾವಿರದ ಒಂಬೈನೂರ ಅರವತ್ತ ನಾಲ್ಕು
ಸಾವಿರದ ಒಂಬೈನೂರ ಅರವತ್ತ ನಾಲ್ಕು ಸ್ಟಾರ್ಟ್ ಆಯ್ತು.
ಸ್ಟಾರ್ಟ್ ಆಯ್ನಿ. ಅಲ್ಪ ಬಾಜಿ ಕಾರ್ಲಾಡು ವೆಂಕಟರಮಣ ಜನ ಯಕ್ಷಗಾನ ಕ್ಲಾಸ್ ಸಮಿತಿ ಉಂಡು ಇತ್ತುಂಡು ಇತ್ತೆಲ್ಲ ಉಂಡವು.
ಹಾ ಹಾ ಹಾ
ಆ ಪೊರ್ತು ಇತ್ತು ಕೈಕಿ ಇಪ್ಪರ ಉಂಡು ಇತ್ತೆಲ್ಲ.
ಹಾ
ಅವನು ಇಪ್ಪನಗನ ಇಂಚನೆ ಕೇಂಡು ಕೇಂಡದೆ
ಹಾ ಕಲ್ತಾರೆ.
ಕಲ್ತನೆ.
ಹಾ
ಆತಗ ಮೂಲ ತಂಕ ಜಗನ್ನಾಥ್ ಭಟ್ ಒಂದು ರೀತಿ ಆರು ಹೆಚ್ಚಿನ ವರ್ಷ ಇತ್ತೆ ಇಪ್ಪರಜ್ಜಿ ಬ್ಯಾಂಗ್ಳೂರ್ ಬಿಡಿತಾರೆ ಆರು.
ಹಾ ಹಾ ಹಾ
ಬೊಕ್ಕೋ ಒಕ್ಕರಿ ರಾಘವ ನಂಬಿಯಾರ್ ಪಂಡದು ಉದಯವಾಣಿಗೆ ಮಿತ್ರರಾದ ಕಡೆ ಕಡೆ ವಿಠಲ್ ಪ್ರಭು ಪಂಡದು.
ಹಾ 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 ಹಾ
ಮೊಕ್ಕ ಮೂರು ಜನ
ಯಕ್ಷಗಾನ ಭಾಗವತದ ಗುರುಕುಲೆ.
ಗುರುಕುಲತ್ತು ಅಂತೂ ನೆತ್ತ ಬಗ್ಗೆ ಪಿರವ್ರದ್ದು ಉನ್ವಾಲ್ದ ಪ್ರೋತ್ಸಾಹ ಕೊಡ್ದು ಉನ್ ಮಾಡ್ತಾನೆ
ಹಾ ಹಿರಿಯಗೆ ಪ್ರೋತ್ಸಾಹ ಮಲ್ತುಂಡು. ಇರ್ ಭಾಗವತಿಗೆ ಎರಡು ಕಲ್ತಾರೆ.
ಜಗನ್ನಾಥ್ ಭಟ್.
ಇತ್ತೆ ಎಂಕಲ್ನ ವೀಕ್ಷಕರಿಗಾದ ಒಂಜಿ ಯಕ್ಷಗಾನದ ದುಂಬುದ ನಾವು ಒಂಜಿ ರಡ್ಡು ಪದ ಪನು.
ನೋಡಿ ನಿರ್ಮಲ ಜಲ ಸಮೀಪದಿ ಮಾಡಿಕೊಂಡರು ಪರ್ಣಶಾಲೆಯ ರೂಢಿಪಾಲರು ಪಂಚವಟಿಯ ಕಾಡಿನೊಳಗೆ. ಅಪಂಡ ಎಪೋಲ ಪದ್ಯ ಪಣದಿತ್ತು ಎಂಕಲ ಸ್ವರ ಕಂಟ್ರೋಲ್ ಇಪ್ಪುಂಡು.
ಅಂದ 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 ತೊಂದರೆ ಇಜ್ಜಿ ಎಂಕಲೆನ ಒಂಜಿ ವೀಕ್ಷ ವೀಕ್ಷಕರಿಗೋಸ್ಕರ.
ಬೊಕ್ಕ ಎಂಕ್ಲೆಗ್ ಇಂಚ ಅಂಚತ್ ಪಣ ಪಂಡ ಎಂಕ್ಲೆಗ್ ಪದ್ಯ ಇಂಚ ಪಂಡದ ಅಭ್ಯಾಸ ಎಂಕ್ಲೆ ಪಿರವರ್ದು ಶ್ರುತಿ ಓಡು
ಅಂದ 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 ಶ್ರುತಿ ಬೋರ್ಡ್ ಕರೆಕ್ಟ್ ಅಂದ್
ಶ್ರುತಿ ಅಂಡ ಐಟೆ ಒಂದು ಬೆರಿ ಪತ್ ಪಂಡ್ರ ಆಪುಂಡು.
ಅದೇ ಹಾ ಹಾ ಮಲ್ಲೆಜ್ಜಿ ಒಂಜಿ ಒಂಜಿ ರಡ್ಡು ಲೈನ್ ಪಲ್ಲೆ ಯಾವ
ಒಂದು ಎಂಕ್ಲೆಗ್ ಸ್ಲಿಪ್ ಆವೊಂದಿಪ್ಪುಂಡು. ವನದ ಫಲಗಳ ಕೊಯ್ದು ಲಕ್ಷ್ಮಣ ದಿನ ದಿನ ದೀತ ತಂದು ಕೊಡುವನು, ವನದೊಳತಿ ಸುಖದಿಂದ ಕಳೆದರು ಕಾಲ ಕೆಲವು. ಒಂದು ದಿನವಲ್ಲಿರುವ ಋಷಿಗಳು ಬಂದು ರಾಮನ ಚರಣ ಕೆರಗುತ್ತ ಎಂದರ ದುಷ್ಟ ಎಂದರ ರಕ್ಕಸರು ಗೈವನಿ ಗೈವನಿ ಬಂಧಗಳನ್ನು.
ತುಲ್ಮೇಲು ಪೂರ ಮೇಳಡೀರ್
ನಾನು ಹೆಚ್ಚಿಗೆ ಪುತ್ತೂರು ಮೇಳ ಮಾಡಿದೆ.
ಪುತ್ತೂರು ಮೇಳಡು ಭಾಗವತಿರಾದ
ಶ್ರೀಧರ ಭಂಡಾರಿ ಅಂತ ಆರ್ನೈಟ್ ಒಂದು ಆರು ವರ್ಷ ಹೆಚ್ಚು ಕಡಿಮೆ ಇತ್ತೆ, ಆರ್ ಆರ್ನೋಟಿಗೆ ಇತ್ತೆ.
ಶ್ರೀಧರ ಭಂಡಾರಿ ಆರ್ನ ಆಜಿ ವರ್ಷ ಆ ಮೇಳಡಿದ್ದಾರೆ. ಹಾ
ಕಡೆಗೆ ಒಂದು ವರ್ಷ ಸುಂಕದಕಟ್ಟೆ
ಸುಂಕದಕಟ್ಟೆ ಮೇಳಡು ಒಂಜಿ ವರ್ಷ ಸೇವೆಯನ್ನು ಕೊಡ್ತಾರೆ.
ಒಂದು ವರ್ಷ ಇತ್ತೆ.
ಹಾ ಬಪ್ಪನಾಡು ಮೇಳಡ್ಲ ತಿರುಗಾಟ ಮಲ್ದಾರೆ.
ಒಂದು ವರ್ಷ ಅವನಿಟ್ಟು ಬಪ್ಪನಾಡು
ಹಾ ಅದ ಪೂರ ಟಿಕೆಟ್ the ಮೇಳದತೆ.
ಟಿಕೆಟ್ ಪೂರ ಟಿಕೆಟ್ ಮೇಳಲು ಟಿಕೆಟ್ ನಾಟಕ ಸುಂಕದಕಟ್ಟೆ ಮಾತ್ರ ಬಯಲಾಟ.
ಅದೇ
ಮೊಕ್ಕ ಸುರತ್ಕರಳ್ಳು ಅಂತೆ ಒಂಜಿ ಒಂದು ಸಮಯ ಇತ್ತೆ.
ಸುರತ್ಕಲ್ ಮೇಳಡ್ಲ. ಹಾ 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 ಆ ಮೇಳಡ್ಲ ಭಾಗವತಿಗೆ ಮಂದ.
ಮತ್ತೆ ಕಡೆ ಇಂಚ ರಜಕ್ಕೆ ಮಾತ್ರ ಪೋ ಪೋತೆ ಕದ್ರಿಗೆ ಇಕ್ರಿಗೆ ಮಾತ್ರ ರಜಕ್ಕೆ ಮಾತ್ರ ಪೋತೆ, ಕದ್ರಿಗೆ ಮಾತ್ರ ಬೇತೆ ಪೋತಿ.
ಹಾ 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 ಕೆರುವಾಶದ ಊರುಡು ಯಕ್ಷಗಾನ ಸ್ಟಾರ್ಟ್ ಆಯ್ನಿ ಒಂಜಿ ಏತ್ ವರ್ಷಡು ಏತ್ ವರ್ಷ ಪಿರ
ಹಾಂ ಪಂಡ ಯಾನ್ ಕಿನ್ಯಪ್ಪನ ಮುಲ್ಪ ನಡತೊಂದು ಇತ್ತುಂಡು.
ಅಂದ್ ಬಡಗು ತಿಟ್ಟಿತ್ತಂಡು.
ಅದಾಗ ಬಡಗು ತಿಟ್ಟಿತ್ತುಂಡು ಅಂದೆ.
ಮುಲ್ಪ ಏರಿತ್ತೇರು ಆರ್ಟಿಸ್ಟ್ ನಕಲ್ ಕಲಾವಿದೇರು.
ಅದಾಗ ಆಟದ ಸಟ್ಟಿತ್ತಿಜಿ, ತಾಳ ಮದ್ಲೆ ಮಾತ್ರ ಕೂಟ ಮಾತ್ರ ಮಾತ್ರ.
ಹಾ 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 ಅಂಚ ತಾಳ ಮದ್ದಲೆ ಮಾತ್ರ ಮತ್ತೆ ಭಾಗವತಿರು ಏರಿತ್ತೇರಾ ಸಮಯ.
ಅದಾಗ ಅದು ಆ ಪೊರ್ತು ಭಾಗವತಿ ಮುಲ್ತ ನಿತಿನ ಒಂಜಿ ನಮ್ಮೇರೆ ವಿಟ್ಟ ವಿಟ್ಟ ವಿಟ್ಟಪ್ಪ ಶೆಣೈ ಪಂಡದು ಮುಕ್ಕರಿ ಮುದ್ದಣ್ಣೇರೊಂದು ರೀತಿಯಲ್ಲಿ
ಹಾ ಇರ್ನ ಪೊಪ್ಪ ಮಂತೊಂದಿತ್ತೇರು. ಹಾ ಹಾ ಆರ್ಲಾ ಯಕ್ಷಗಾನ ಭಾಗವತಿಗೆ ಮಂತು.
ಆರ್ಲ ಭಾಗವತಿ ಅಂತ ನಿಂತೇರು.
ಹಾ
ಬೊಕ್ಕ ಮಾತ್ರ ಮೊದ್ಲಿಗೆ ಮಾಳೊಡ್ದು ಜನ ಬರೋದು ಇತ್ತುಂಡು.
ಮಾಳಾಡ್ದೆ.
ಮಾಳೊಡ್ದು.
ಹಾ, ಚೆಂಡೆಗ್?
ಚಂಡೆ ಅದಾಗ ಇಜ್ಜಿ, ಬಡಗು ತಿಟ್ಟು ಚಂಡೆಗೆ ಪ್ರಾಧಾನ್ಯತೆ ಕಮ್ಮಿ.
ಅತೆ ತೆಂಕುಡು ಚೆಂಡೆಗ್ ಒಂತೆ ಜಾಸ್ತಿ ಪ್ರಾಧಾನ್ಯತೆ ಉಂಡು.
ಚೆಂಡೆಗೆ ಜಾಸ್ತಿ ಉಂಟು.
ಅಂಚ ಇರ್ನ ಪೊಪ್ಪಲ ಭಾಗವತಿಕೆ ಮಲ್ತೊಂದಿತ್ತೇರು.
ಮಲ್ತೊಂದಿತ್ತೆರ್ ಅಂದ್.
ಅಂಚ ಇರೆಗ್ ಪೊಪ್ಪಾಡ್ದು ಬೊಕ್ಕ ಇರು ಕಲ್ತೊಂದು ಬತ್ತಾರಿಂದೆನ್ವ.
ಅಂದ್ ಪಂಡ ಆರು ಕಿನ್ಯಪ್ಪನ ಪಣೊಂದು ಇಪ್ಪೆದರೆ ಅವು ಎಂಕೆ ಬಿಟ್ಟು ಒಂದು ಅವನಿತ್ತುಂಡು.
ಹಾ ಆ ಅಂಚ ಕೇಂದ್ ಕೇಂದ್ ಕೇಂದ್
ಕೆಂಡ ಕೆಂಡ ಬೊಕ್ಕ ಕಾರ್ಲಾಡವುಲು ಪ್ರತಿ ಆ ಪೊರ್ತು ಪ್ರತಿ ವಾರ ಮೈದಾನ ಆಟ ಇಪ್ಪೆದ್ರು, ಪ್ರತಿ ವಾರ ಇಪ್ಪೆದ್ರು ಅವರು ಕಾರ್ಲಾಡ್.
ಪ್ರತಿ ವಾರ ಇಪ್ಪದು. ಹಾ ಹಾ ಹಾ
ಇತ್ತೆ ಮಾತ್ರ ನಮ್ಮನೆ ಆಟ ನಡಪುಜಿ, ಮೈದಾನಡೇ ಆಟ ಆಪುಜಿ ಇತ್ತೆ ಬುಡುಪುಜೆರ್.
ಅಂದ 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 ಕಾರ್ಲಡ್ ಒಲ್ಪ ಒಂದಿತ್ತಿನ ಆಟ?
ಅದಾಗ ಅವನಿತ್ತಿನ ಗಾಂಧಿ ಮೈದಾನ.
ಗಾಂಧಿ ಮೈದಾನಡ್ ಸಾಧಾರಣ ಒಂಜಿ ಏತ್ ಜನ ಬತ್ತ ಸೇರೊಂತೇರಲ್ಪ?
ಅದಕ್ಕೆ ಟಿಕೆಟ್ ಹೌಸ್ಫುಲ್ ಆಯ್ನೆ ನೋಡು.
ಹಾ, ಟಿಕೆಟ್ ಇತ್ತೆ ಪೂರ ಟಿಕೆಟ್ ಕೊರ್ದು ಪೋಪುನಕಲ್ ಮಸ್ತ್ ಕಮ್ಮಿ ಆತೇರಿಂದೆನ್ವೆ.
ಕಮ್ಮಿ ಆಯ್ತಾರೆ ಇತ್ತೆ ಟಿಕೆಟ್ ಆಟನೆ ಮೇಳನೆ ಇಜ್ಜೈತೆ, ಇತ್ತೆ ಪೂರ ಬಯಲಾಟನೆ.
ಅಂದ ಅಂದ್ ಆ ಸಾಲಿಗ್ರಾಮದಕಲ್ ಬೊಕ್ಕ ಬಡಗುದಕಲ್ ಮನ್ಪೇರ್, ಪೆರಡೂರ್ ತಕಲ್ ಇತ್ತೆ ಮನ್ಪೇರ್.
ಸಾಲಿಗ್ರಾಮ ಪೆರಡು ಪೆರಡು ಅಂದ್.
ಅಂಡ ತೂವರ ಪೋಪುನ ಜನಕ್ಕಲ ಸಂಖ್ಯೆ ಕಡಿಮೆ ಆತನ ಇತ್ತೆ.
ಅಂಚತ್ತು ಇತ್ತೆ ಎಂಜಿನ ಮಂಡ ಈ ಮೇಳದ ದನಿಕುಲ ಅನಿವಾರ್ಯ ಐತೆ.
ಅತೆ
ಪಂಡ ಇತ್ತೆ ತುಂಬುದಲ್ಕತ್ತು ಖರ್ಚು ಜಾಸ್ತಿ, ಮುಂದುವರ್ಪುಜಿ, ಇನ್ಕಮ್ ಬರ್ಪುಜಿ.
ಅಂದ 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 ಅಂದ
ಇದು ಏತ್ ಕಿನ್ಯ ಮೇಳ ಅಂಡೈತೆ ಒಂಜಿ ಟಿಕೆಟ್ ಮೇಳ ಅಂದಾಂಡ ಒಂಜಿ ಎನ್ನ ಲೆಕ್ಕಾಚಾರ ಒಂಜಿ ದಿನಕ್ಕೊಂಜಿ ಐವತ್ತು ಸಾವಿರ ಮಿತ್ತು ಕಲೆಕ್ಷನ್ ಬರೋಣ ಐಕ್.
ಅತೆ ಹೆಜಿಂಡ ವರ್ಕೌಟ್ ಆಪುಜಿ.
ಪಂಡ ಒಂಜಿ ದಾಲೇಜ್ ಪಂಡ ಮೇಳ ಪಿದಾಡ್ನಾಗ ಒಂಜಿ ಪತ್ತತ್ತು ಜನ ಬೇಲೆ ಇಪ್ಪೇರು.
ಅತೆ
ಖಾಲಿ ಮಾಮೂಲಿ ಇಂಚಿನ ಟೆಂಟದ ಬೇಲೆ ದಕ್ಲೆಲ್ಲ ಮಿನಿಮಮ್ ಐನೂರು ರೂಪಾಯಿ ಸಂಬಳ ಪಂಡಲ ಅಕ್ಲು ಒಂಜಿ ಇರುವ ಜನ ಇಪ್ಪೇರು.
ಹಾ ಅಂದ ಅಂದ ಅಂದ
ಐನೂರು ದಕ್ಕ ಪತ್ತು ಸಾವಿರ ಅಕ್ಕನೇ ಆಂಡ್.
ಅಂದ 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 ಅಂದ
ಕೂಡ ಫುಡ್ಡು ಕಲಾವಿದರು ಕಲಾವಿದರು ಪೂರ ಐತೆ ಕೆಲವು ಭಾಗವತನಕ್ಲು
ಅಂದ್
ದಿನ ದಿನ ಮಿತಿ ಪೋಂದು ಇಪ್ಪೇರು. ಒಂದೊಂದು ದಿನಕ್ಕೆ ಐನ್ ಐನ್ ಸಾವಿರ ಡಿಮಾಂಡ್ ಮಲ್ಪನಕ್ಲು ಇಂಬೆ ಹತ್ರ ಆಪೆ ಹಣಪೆ ಎನ್ನ ಇಕ್ಬಲ ಏನ್ ಕೊರ್ಪೆ ನಿಕ್ ಪಂಡ ಕಾಲಗ
ಅಂದ್ ಅತೆ ಅಂಚ ಅಂಚಿನ ಕಾಲಘಟ್ಟ ಪಂಡ ದುಂಬುದ ಕಾಲಘಟ್ಟಗಳ ಇತ್ತೆದ ಕಾಲಘಟ್ಟಗಳ ಬದಲಾವಣೆ ಉಂಟು.
ಬದಲಾವಣೆ
ಬೊಕ್ಕ ಯುವ ಜನತೆ ಇತ್ತೆ ಜಾಸ್ತಿ ಅದು ಯಕ್ಷಗಾನದಂಚಿ ಒಲವು ಕೊರ್ಪುನು ಕಡಿಮೆ. ಇತ್ತೆ ಮೊಬೈಲ್ ಯುಗ ನಮಕ್ ಮಾತೆರೆ ಗೊತ್ತುಂಡು.
ಅಂದ್.
ಇತ್ತೆ ಅಂಚಿನ ಯುವಜನತೆಗೆ ದಾದ ಪನ್ಪರೆ?
ಈ ಯುವಜನತೆಗೆ ಯಕ್ಷಗಾನ ಅಂತೂ
ಹ್ಮ್ ಹ್ಮ್ ನಮ್ಮ ಕರಾವಳಿದ ಗಂಡು ಕಲೆ ಯಕ್ಷಗಾನ.
ಅವು ಬೋಡೈನೇನೆ.
ಅಂದ
ದಾಯಪಂಡ ಜನಕುಲೆನ ಬುದ್ಧಿ ಐಟ್ ಮಸ್ತ್ ಮುಂದಾವರ ಉಂಡು ಆಪುಂಡು ತೆರಿಯನ ಉಂಡು.
ಅಂದ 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 ತೆರಿಯೊಂಡ್ರ ತೆರಿಯೊಂಡ್ರ ಮಸ್ತ್ ತಿಕ್ಕೊಂಡು ನಮಕ್. ಹ್ಮ್ ಹ್ಮ್
ಅಂಡ ಅವೇನಿತ್ತೆ ಈ ಕ ಈ ಮೇಳದ ಕುಲವೇನು ಮಾತ್ರ ಜಾಸ್ತಿ ಇತ್ತೆ ಫಾಲೋ ಮಾಡ್ತೀವಿ ಪೂರ ಇತ್ತೆರ ವಾತಾವರಣ ಬೋಡೈನ ಇತ್ತೆರ ಮಾತ ಕತೆ ಕುಲೆನ ತಯಾರು ಮಾಡ್ತದೆ.
ಹಾ ಅಂದ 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 ಅಂದ
ಎಂಚಿನ ಒಂಜಿ ದಾದೋಣ ಜಿಮಿಕ್ ಮಲ್ಪೇರು ಪಂಡ ಜನಕುಲೆನ ಅಂಜಾರ
ಅಂದ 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 ಅಂಚ ಕೆರ್ವಾಶಿದ ಊರುಡು ಮಾಲಿಂಗೇಶ್ವರ ದೇವಸ್ಥಾನಡ್ ಮೇಳ ಇತ್ತಂಡ ಅದು ದುಂಬು ಇತ್ತಂಡ.
ಇತ್ತುಂಡು.
ಅದ ಗೇರ್ಪುರ ಇತ್ತೇರು ನಮ್ಮ ಇರ್ನೊಟ್ಟುಗು.
ಅದಾಗ ಇತ್ತೆ ರಾಮಕೃಷ್ಣ ಭಟ್ರು ಅಂದ್ ಇತ್ತೆರ್ ಎಡ್ಡೆ ಅರ್ತಿ ಪೋತೇರು.
ಹಾ
ಬೊಕ್ಕೊಂಜಿ ಹರಿ ಭಟ್ರು ಅಂದ್ ಇತ್ತೆರ್.
ಹರಿ ಭಟ್ರು ಅಂದ್.
ಬೊಕ್ಕೊಂಜಿ ಮೇರು ಎಂಕಲ್ನ ಕೃಷ್ಣವಾಚಾರ ಅಂದ್ ಇತ್ತೆರ್ ಬೈಲುಗ್ದಾರು.
ಅತೆ ಅಂಚ
ಅಡೆಕ್ಕೆ ಎಡ್ಡೆ ಎಡ್ಡೆ ಕಲಾವಿದರು ಕೆಲವು ಪೋಯೆರು.
ಅತೆ
ಅದಕ್ಕೆ ಅಷ್ಟು ಎಡ್ಡೆ ಸ್ಟ್ಯಾಂಡರ್ಡ್ ಕಲಾವಿದ ಆ ಪೊರ್ತುಗೆ ಎಂಕಲ್ನ ವರ್ಷ ಒಂಜಿ ಇರುವತ್ತೈದು ಮುಪ್ಪ ಆಟ ಆಯ್ನೆ ಉಂಡು.
ಪಿದಾಯ್ಪುರ ಪೋದು
ಕಾರ್ಲ ಪೇಂಟೆ ಪೋದು ಕಾರ್ಲ ಪೇಂಟ್ ಐನು ಆಟ ಮಲ್ದೆ ಲಡ್ಡು ಕೆರ್ವಾಶದ ಮೇಳ ಕಾರ್ಲಾಡು
ಕೆರ್ವಾಶದ ಮೇಳ ಅಡೆ ಪೋದೆ ಕಾರ್ಲಡ್ ಪೋದು ಮಲ್ತೊಂದಿತ್ತರತೆ.
ಕಾರ್ಲದ ಆಟ ಕೆರ್ವಾಶದ ಆಟ ಮಾಡೋದು ಆ ಪೊರ್ತುಡು ಅಲ್ಪ ಭಾರಿ ಫೇಮಸ್ ಸೆಟ್ ಪಣ್ಣ ಸಾಣೂರು ಆರ ಶ್ರೀಧರ ಪಾಂಡ್ಯ ಅಂದ ರೀತಿಯರು.
ಸಾಣೂರು. ಹಾ
ನಾನು ಶ್ರೀಧರ ಪಾಂಡಿ
ಹಾ ಹಾ ಹಾ
ಸುರೇಂದ್ರನ ಆಟದ ಬಾದುಣೆ ಅಂದ ಪಂಡ ಯಾನ್ ಆಟಗಳ ಫೋನ್ ಇತ್ತೆ ಕಾರ್ಲಾಡಿ ಪನಗ ಜೋ ಮೂಲು ಹೆಚ್ಚಾದ ಎಂಗ್ಲ ಬೈಪಾಸ್ ಅವನಿತ್ತು.
ಅದೇ ಅದೇ
ಅವಳೊಂಜಿ ಬಾರಿ ಗರ್ದ್ರ ಒಂಜಿ ಉಂದಾಪುನಲ್ ಶಬರಿಮಲೆ ಕ್ಯಾಂಪ್ ಅಯ್ಯಪ್ಪ ಸ್ವಾಮಿನ ಅಡೆಗೆ ಸಾಧಾರಣ ಒಂಜಿ ಅಲ್ಪ ರಡ್ ರಡ್ ಆಟ ಐನ ಉಂಡು ಎಂಕುಲ
ಹಾ ಅಯ್ಯಪ್ಪ ಸ್ವಾಮಿನ ಅಂದ ಅಂದ ಅದೇ ಕೆರುವಾಶದನೇ ಮೇಳ ಪತ್ತೊಂದು ಗೊಬ್ಬೊಂದಿತ್ತಾರೆ.
ಮುಲ್ಪದನೆ ಕಂಪ್ಲೀಟ್ ಮುಲ್ತಾನೆ.
ಅದಾಗ ಏರು ಚೆಂಡೆಡ್ ಅಥವಾ ಮದ್ದಲೆಡ್ ಪೂರ ಇತ್ತೇರ್ ನಿಕಲ್ನೊಟ್ಟುಗು
ಚಂಡೆ ಮದ್ಲೆಗೆ ಆದಾಗ ಭಾಗವತನ ಕೊಂತ ಮುಲ್ಪ ಎರಡು ಮೂರು ಜನ ಉಳ್ಳೇರು ಇತ್ತೆಲ್ಲ ಉಳ್ಳೇರು.
ಅಂದ್ ಅಂದ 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 ಅಂದ
ಚಂಡೆ ಮದ್ಲೆಗೆ ಮುಲ್ಪ ಅದಾಗ ಮೇ ಗೋರೆ ಅಂದವ್ರು ಇತ್ತೇರು.
ಹಾ
ಆರ್ ಬೊಕ್ಕ ತೀರು ಪೋಯರು ದುರ್ಗದಾರೆ ಎಡ್ಡೆ ಮದ್ಲೆ ಆರ್ನ ಬೊಕ್ಕ ಚಂಡೆಗೆ ಹೆಚ್ಚಾದ ಕೆಲವು ಶಡೆಯಲ್ಲ ತಯಾರಾತಿದ್ದಾರೆ ಅದಾಗ.
ಅದೇ ಹಾ ಹಾ ಅದಗತೆ
ಆನಂದ ಗುಡಿಗಾರ ತಯಾರಾಯರು ಆರ್ ಬೊಕ್ಕ ಆ ಬೊಕ್ಕ ಅದೇ ರೀತಿ ಅದಾಗ ಹೆಂಗೆ ಚಂಡೆಗೆ ಜನ ಪಿದಾಡಿದೆ ಬರೋದಿತ್ತು
ಹಾ ಅಂದ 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 ನಿಕಲ್ಲ ನಿಕಲ್ಲ ಟೈಮ್ ಇರ್ಲ ಇತ್ತೆ ಸರ್. ಅದೇ ಈರ್ನ ಒಂಜಿ ಯಕ್ಷಗಾನದ ಭಾಗವತಿಕೆನ್ ಗುರುತಿಸಾದ್ ಒಲ್ಲ ಸನ್ಮಾನ ಅಂಚಪುರ ಮಂದಿರೆ ಮಸ್ತ್ ಕೊಟ್ಟು ಮಲ್ದೆ ಪನೊಲಿಯೇ ಎಂಕ್ಲೆಗ್ ಒಂಜಿ ಓಲ್ಪುರ ಮಲ್ದೇರಿಂದ
ಉಣ್ಣು ಮಸ್ತ್ ಕೊಡಾತು ಮಾಡೋದು ಕಾರ್ಲಡೆ ಆತಂಡು ಸಾಣೂರುಡು ಆತಂಡು ಕಡೆಕ್ ನಲ್ಲೂರುಡು ಆತಂಡು ಕಡೆಕ್ ಎಣ್ಣೆವಳೆ
ಕಾರ್ಲಾಡತೆ. ಅದೇ ನಲ್ಲೂರು ಹಾ ಈರ್ ಯಕ್ಷಗಾನದ ಖಾಲಿ ಭಾಗವತಿಕೆ ಮಾತ್ರ ಮಲ್ತೊಂದಿತ್ತಾರೆ ಅತ್ತ ಬಣ್ಣ ಹೆಚ್ಚು ಹೆಚ್ಚು ಖಾಲಿ ಭಾಗವತಿಕೆ.
ಮಾತು ಹೊಯ್ಕ್ ನಾನು ಕೈ ಪಾಡ್ದು ಒಂಜಿ
ಒಂಜಿ ಏತ್ ಗಂಟೆ ಹಿಡ್ದು ಏತ್ ಗಂಟೆ ಮುಟ್ಟ ಯಕ್ಷಗಾನ ನಡತೊಂದಿತ್ತನದಾಗ ರಾತ್ರಿ
ಅದಕ್ಕೆ ಸಾಧಾರಣ ಒಂಜಿ ಒರ್ಮರೆ ಸುರಣ ಹುಲ್ಲೆ ಮುಟ್ಟ ಅವನಿತ್ತು.
ಕುಲ್ಲೆ ಮುಟ್ಟಲ್ಲ. ಈರೊಂಜಿ ಏತ್ ಪೊರ್ತು ಮುಟ್ಟ ಕುಲ್ಲೊಂದಿತ್ತಾರೆ ಭಾಗವತಿಕೆ?
ಒರಿಯ ಕುಳುದು ನಲ ಕುಳುದು ನಲ ಉಂಟು ಮೇಡೊಡ್ಲ ಕುಳುದು ಉಂಟು.
ಒರಿಯ ಕುಲ್ಲುದನ ಉಂಟು ಕಾಡೆ ಮುಟ್ಟಲ್ಲ ಕಾಣೆ ಮುಟ್ಟಲ್ಲ. ಅದೇ ಅಂಚ
ಒಂದು ಸರ್ತಿ ಮುಲ್ಪ ಕೆರವಶಡ ಆಟ ಆಯ್ನಿ
ಹಾ
ಸುರತ್ಕಲ್ ಮೇಳದಕ್ಲು ಅದಾಗ ರಾಜೀವ್ ಗಾಂಧಿ ಅದನ್ನು ಒಂಜಿ ಮುಂದಾಯ್ನಿ ಮರ್ಡರ್ ಆಯ್ನಿ.
ಹಾ ಹಾ
ಆ ಪೊರ್ತುನ ಭಾಗವತನ ಊರು ಪೋಯಿನಕ್ಲು ಬರ್ರಾನಿ ವೇಕಲಿಜ್ಜಿ ಸುರತ್ಕಲ್ ಮೇಳ.
ಓಲ್ ತಕಲು ಹಾ ಸುರತ್ ಕಲ್ಮೆ. ಹಾ
ಅದಾಗ ಮುಲ್ಪ ಏನು ಗೊತ್ತಿತ್ತು ದನಿಕುಲೆಗೆ
ಹಾ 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 ಪಂಡ ಅರೆಗ್ ಈರ್ ಕೆರ್ವಾಶೆಡ್ ಉಲ್ಲಾರಿಂದ ಗೊತ್ತಿತ್ತಲ್ಲ ಭಾಗವತಿಗೆ ಮನ್ಪುನಾರ್.
ಉಲ್ ಗೊತ್ತಿತ್ತಂడి ಈ ಬತ್ತೇರಿ ಬರೋಡು ಒಂಜಿ ಸುಧಾರ್ ಪೊಡಿನಿ ಅಂದು.
ಹಾ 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 ಹಾ
ಅದಾಗ ಮೇಳಕ್ಕೆ ಪೋಯಿನೇನು ಕೆಲವು ದಿನ ಇತ್ತೆ ಐಟೆ ಮಕ್ಕಳು ಬತ್ತಿನ ಪಂಡ ಅದಾಗ ಅಂತೆ ಜೋರಿತ್ತು ಪಂಡ ಒರಿ ಬೆಳ್ಳಾರಡೆ ಬರೋಡು ಪದ್ಯಾಣದಾರ ಬುಕ್ಕೊರಿ ಎಡ ಪದೋಡು ಬರೋಡು ವೆಹಿಕಲ್ದ ವ್ಯವಸ್ಥೆನೇ ಇಜ್ಜಿ.
ಅದೇ ಹಾ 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 ಭಾಗವತೆ ಅದೇ ಅಂಚ ಬೊಕ್ಕ ಈರೆ ಪೋದು ಮಂತ.
ಅದು ಅದಾಗ ಸುಮಾರು ದಿನ ಏನಿತ್ತೆ ಕಡೆ ಕನಗ ಒರಿ ಒರಿ ಬತ್ತಿನಕ್ಲು ರಜೆ ಮಲ್ಪರ ಶುರು ಮಾಡ್ತಾರೆ ಬಂದಿದ್ದೀರಲ್ಲ ಸ್ವಲ್ಪ ದಿವಸ ನಿಲ್ಲಿ ಮಾಡಿದ.
ಹಾ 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 ಹಾ
ಬೊಕ್ಕೊಂಜಿ ವರ್ಷ ಒಂಜಿ ಮೂರು ತಿಂಗಳು ತಿರುಗಾಟಕ್ಕೆ ಹೋಗ್ತೇನೆ ನೈಟ್
ಅದೇ ಡೈಲಿ ಇಪ್ಪೆದನೆ ಯಕ್ಷಗಾನ ಪಂಡ ಈ ರೀತಿ ರಾತ್ರಿ ಎದ್ದು ಕಾಣೆ ಮುಟ್ಟ ಯಕ್ಷಗಾನ ಇಪ್ಪು ನಿದ್ರೆ ಎದಾಗ ರೆಸ್ಟ್ ಎದಾಗ ಮಂತೊಂದು ಪಗೆಂಡು ರೆಸ್ಟ್ ಮಂತೊಂದು.
ಡೈಲಿ ಇಪ್ಪತ್ತು ಅಂದ್ರೆ ಪಗೆರಡು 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 ಫುಲ್ ರೆಸ್ಟ್ ಕಾಲಗಳಿಗೆ
ಅದೇ ಅದಾಗ ಬೇತೆ ಊಲ ಉದ್ಯಮ ಮಂತೊಂದಿತ್ತು ಅದಾಗ ಯಕ್ಷಗಾನ ಡೇ ತಿರುಗಾಟ ಮಂತೊಂದು.
ಈಜಿ ಆಯ್ತು ಅವಳೆ ಅದಾಗ ಅವು ಹೆಂಗ ಲಿಮಿಟ್ ಹೆಂಗ ಹೆಲ್ತ್ ಕರೆಕ್ಟ್ ಇತ್ತು. ಹೆಂಗ ಒಂದು ಆರು ಗಂಟೆ ನಿದ್ರೆ ಉಂಟು ಆರು ಗಂಟೆ ಏಳು ಗಂಟೆ
ಅದೇ
ಬೊಕ ಎಂಕೊಂಜಿ ಎಂಚ ಪಂಡ ನಿದ್ರೆ ಇಜ್ಜಿಳ್ಳ ಉಂಡು ದಾಲ ಉಪದ್ರ ಕೊರೊಂದಿತ್ತಿ. ಕೆಲವು ಜನಕ್ಲೆಗ್ ಉಂಡು ನಿದ್ರೆ ಕಮ್ಮಿ ಆಂಡ ಸ್ವರ ಪೋಪುಂಡು ಬೊಕ್ಕ ಮೂಡಿ
ಹಾ ಅದೇ ಇತ್ತೆ ಪನ್ಪುನು ಕೆಲವು ಗಾಯಕರ್ನಕಲ್ ಪೂರ ಇತ್ತೆ ಶೀತಾನಗ ತೆಮ್ಮಾನಗ ಸ್ವರ ಪೋಪುಂಡು ಅಂಚ ಪೂರ ಸಮಸ್ಯೆ ಆನ ನಿಕಲ್ ಆ ಟೈಮ್ ದಾದ ಒಂದು ಗೆತೊನಂತ ದಾಲೆಜ್ಜಿ ಬೆಚ್ಚ ನೀರು
ಅಂದ್ ಎನ್ನ ದಾಲ ಇತ್ತೀಚಿ ಎಂಕ್ ವಾ ಇದು ಓವುಲ ಇಜ್ಜಾನ ಆ ಚಪ್ಪೆ ನೀರು ಹಂಗ ಸೊಳ್ಳೆ ಕೂತೊಂದು ಬರೊಂದುಪ್ಪ
ಅದೇ ಒಂಜಿ ಕಲಾಮಾತೆ ಶಾರದೆನ ಆಶೀರ್ವಾದ ಅಂತ ಪನೊಲಿ ಆತ ಒಂಜಿ ಸೇವೆ ಮಲ್ಪು
ಆಶೆ. ಬೊಕ್ಕ ಒಂಜಿ ಓವುಲ ಒಂಜಿ ರಾಗ ನಗಿ ಕಂಜಿ ಓವುಲ ಏನ್ ಎರಡೆಲ್ಲ ಕಲ್ದು ನಂದಿಜ್ಜಿ
ಜವೀರೆಗೆ ಎಂಚ ಬತ್ತಂಡ ಆಟೋಮೆಟಿಕ್ ಅದು.
ಪಂಡ ದುಮ್ಮು ಕಿನ್ಯಪ್ಪನ ಭಜನೆ ಪಣೊಂದಿತ್ತೇನೆ.
ಹಾ ಭಜನೆ ಪನೊಂದಿತ್ತಾರೆ
ಬೊಕ್ಕ ಅತಗ ಎಂಚ ಪಂಡ ಕೆಲವು ಯಾವೇ ಜಗನ್ನಾಥ ಭಟ್ರೆ ಮಂಡ್ಯ ಕೆಲವು ಭಜನೆ ಎಲ್ಲ ಏನಾರು ಮಾತಾರೆ ಅದು ಮಂಡ್ಯರು ಪಂಡ ಇಂಚಿನ ಪದ್ಯ ಇಂಚಿನ ರಾಗ ಇಂಚ ಪಂಡ ಅದಕ್ಕೆ
ಅದೇ ಹಾ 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 ಐಟಿತ್ತ ಯಕ್ಷಗಾನದ ಪದಕ್ಕುಲೆಡ್ಲ ಬಾಮಿನಿ ಅಂಚನೆ ಬೇತೆ ಬೇತೆ ಒಂದು ಬರ್ಪುಣಲ್ ಅವೆತ್ತ ಪ್ರಕಾರನೆ ಪನೋಡ
ಅದಂದು ಹಾಂ ಆಯ್ತು ಪನ್ನೋಡು ಐತ್ ಅವುಲ ರಾಗೋಡೆ ಇಪ್ಸೋದು ಅದಗ ಆತಿತ್ತು ಇತ್ತ ಮಾತ್ರ ಜೋರುಂಡು ಇತ್ತ ಪಂಡಂದಾಂಡ ಸಬೆಟ್ಟೆ ಬರೀ ಇತ್ತಿನ ಮತ್ತೆ ಕೆಣ್ಣ ಕೆಲವು ಇಪ್ಪುಂಡು ಅವು ಆ ರಾಗೋಡು ಪಂಡಾರಿ ಇರಂದು ಅವು ಎಂಕ್ಲೆ ಗೊತ್ತು ಚಂದಂಡ ಅಡೆಗೆ ಎಂಕ್ಲು ಪಂಡ ಆ ಕಾಲುಡಿತ್ತಿಜವು ಅಡೆ ಆಟೋಡೆ ಇಪ್ಪನಾಗ ಒಂಜಿ ಪತ್ತು ಹತ್ತು ರಾಗ ಪಣಂದಿತ್ತೆ ಇತ್ತೆ ಸಡನ್ಲಿ ಬರಂದು ಪಂಡ ಐಟೆ ಇತ್ತು ಫೀಲ್ಡ್ ಇತ್ತನ ಮಾತ್ರ ಇಜ್ಜಿ ನಾವು ಪಣೊಂದು ಪೊಯ್ಲಕ್ಕನೆ ಅವ್ರು ಆಗ ತುಂದಾಪುಂಡು ಒಂಜಿ ಸ್ಲಿಪ್ ಆವರ ಸಾಧ್ಯ ಉಂಡು.
ರಾಗೋಡಿ ಪಂಡ ಊರಾಗಡೆ ಹಾ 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 ಅತೆ ಅಂದಂದು ಹಾ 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 ಅತೆ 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 ಹಾ ಚೇಂಜ್ ಆಪುಂಡು
ಮೇಳೋಡೆ ಒಂಜಿ ಅಚ್ಚ ರಾಗ ಅಭ್ಯಾಸ ಮಾಡ್ತಿತ್ತೇನೆ.
ಅಚ್ಪರಾಗ ಅಭ್ಯಾಸ ಮಂತಿತ್ತಾರೆ ಅಂಚ.
ಅಭ್ಯಾಸ ಮಾಡ್ತೀನಿ ಪಂಡ ಕಾರ್ಡೋಡಿ ಈ ಸಂಗೀತ ಮಾಸ್ಟರ್ ಇತ್ತೀರ ವಾಸಕೃಷ್ಣ ಉಪಾಧ್ಯಾಯ ಬಂಡದೆ ಆಡ ಒಂಜಿ ನಾಲ್ಕು ತಿಂಗಳು ಕ್ಲಾಸಿಗೆ ಪೋಲಿತ್ತೇನೆ ಕೊಂಡು ಒಂಜಿ ವರ್ಷ ಎರಡು ವರ್ಷ ತಿರ್ಗಾಟ ಆಯಿ ಬೊಕ್ಕು
ಹಾ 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 ಸುಮಾರು ಒಂಜಿ ಯಕ್ಷಗಾನಡ್ ಈರ್ ಭಾಗವತೇರಾದ ಒಂಜಿ ಏತ್ ವರ್ಷ ಸೇವೆಯನ್ನು ಮಲ್ತಾರೆ?
ಒರ್ಂಬ ಒರ್ಂಬ ವರ್ಷ ಪತ್ತು ವರ್ಷ ಮಾಡಿದೆ ಮೇಳೋಡು
ಒಂಬ ವರ್ಷ ಪತ್ತು ವರ್ಷ ಮೇಳೋಡು ಬೊಕ್ಕ ಇಂಚ
ಇಂಚ ಐತೆ ಎರಡು ವರ್ಷ ಮುಟ್ಲ ಪೋನಿತ್ತೆ
ರಡ್ಡು ರಡ್ಡು ವರ್ಷದ ಮೂಲ ಪನೊಂದಿತ್ತಾರೆ.
ಪೋನಿತ್ತೆ ಇತ್ತೆ ಮತ್ತೆ ಎರಡು ಪಂಡಲ ಪೋಪಿನ ಅದೇ ಪಂಡಿತ್ತೆ
ಅದೇ ರೀಸೆಂಟ್ ಆದ ಓಲು ಯಕ್ಷಗಾನದ ಭಾಗವತಿಗೆ ಬಂದಾರೆ ಪಂಡ ರಡ್ಡು ವರ್ಷದ ದುಮ್ಮ ಪಂಡರತೆ ಓಲು ಮಲ್ದಾರಿಂದ ನೆನಪು ಮಲ್ ಕೆರುವಾಶೆಡೆ ದೇವಸ್ಥಾನಡೆ ದೇವಸ್ಥಾನಡೆ
ಕೆರವಾಶೆಡೆ ದೇವಸ್ಥಾನಡೆ ಕಡೆಕ್ ಐತದ ಮುಂದೆ ವರ್ಷ ತೆಳ್ಳಾರ್ಡು ಒಂಜಿ ಎರಡು ಸತಿ ಮಾಡಿದೆ ಜಲದುರ್ಗ.
ಅಂದ್ರೆ ಓಲು ಜಲದುರ್ಗ ದೇವಸ್ಥಾನ.
ಹಾಂ
ನಮ್ಮೂರುಡು ಬೊಕ್ಕ ಬೇತೇರ್ಲ ಹಿರಿಯ ಭಾಗವತೇರಿ ಇರ್ನೊಟ್ಟುಗು ಅದಾಗ ಪನೊಂದಿತ್ತು ನಕ್ಲೇರ್ಲು ಉಲ್ಲೇರೆ.
ಉಲ್ಲೇರು ಉಲ್ಲೇರು ಒಂಜಿ ಅಣ್ಣಿ ಅಣ್ಣಿ ಮೈಲೇರು ಅಂದುಲ್ಲೇರು ಅಣ್ಣಿ ದೇವಾಡಿಗ ಭಗತ್ ಸಿಂಗ್ ಆತ ಆತ ಆಯ ಶಿವಮೊಗ್ಗದ ಹ್ಞೂ
ಆ ಅಣ್ಣಿ ಕೆರ್ವಾಶೆದಾರ ಆರ್ಲ ಭಾಗವತಿಗೆ ಮಲ್ದ ನಿಕಲ್ ಒಟ್ಟಿಗೆ ಕಲ್ದನೆ ಅತ್ ಆರು ಶಿವಮೊಗ್ಗಡು ಕಲ್ತು ಬೈದಿನಿ ಅಂಚ ಅಣ್ಣ ಮೂಲು ಕೆರ್ವಾಶದ Yakshagana mela ಡ್ ಇರುವೇರ್ಲ ಕೊಲ್ಲೊಂದಿತ್ತಾರೆ ಭಾಗವತಿಗೆ ಮಲ್ಪರ
ಕುಲೊಂದಿ ಕುಲೊಂದಿತ್ತು ಸುರುಟು ಅಂತ ಕೊಡ್ತಾ ಆರು ಆರು ಕುಲೊಂದಿದ್ದೇವೆ. ಮುಖ ನೀಲಕಂಠ ಭಟ್ ಅಂದುಲ್ಲೇರು ಆರ್ಲ ಅಂತ ಕುಲೊಂದಿದ್ದಾರೆ.
ಆರ್ಲ ಕೊಲ್ಲೊಂದಿತ್ತಾರೆ ಅಂಚ. ತುಯರತ್ತ ಬಂದುಲೆ ಕೆರ್ವಾಶದ ಊರುಡು ಭಾರೀ ವರ್ಷೊಡ್ದಿಂಚಿ ಆ ಬೇತೆ ಬೇತೆ ಯಕ್ಷಗಾನದ ಮೇಳಡ್ ಭಾಗವತೇರಾದ ಹಿರಿಯ ಭಾಗವತೇರಾದ ಕಲಾಮಾತಿನ ಸೇವೆನ ಮಲ್ದಿನಂಚಿನ ಸುರೇಂದ್ರ ಶೆಣೈ ಮೇರಡ ನಮ್ಮ ಇನಿ ಪಾತೆರಿಯ ಮಸ್ತ್ ಖುಷಿಯಾಡ್ ಸೊಲ್ಮೆಲಿರೆಗ್ ನನ್ನ ನನದ ಇರ ಜೀವನ ಬಾರಿ ಪೊರ್ಲುಡೆ ಸಾಗಡ್ ನಮ್ಮ ಊರ್ದ ಮಹಾಲಿಂಗೇಶ್ವರ ದೇವೆರ್ನ ಅನುಗ್ರಹ ಅಂಚನೆ ಊರ್ದ ದೈವ ದೇವೆರ್ನ ಅನುಗ್ರಹ ಸದಾ ಇರ್ನ ಮಿತ್ ಇಪ್ಪಡ್ ಪಂದ್ ಆ ಪ್ರಾರ್ಥನೆಯನ್ನು ಮಲ್ತೊಂದುಲ್ಲ. ಸೊಲ್ಮೇಲ್.
ಹ್ಞೂ.